ಫ್ರೆಂಡ್ಸ್, ನಿನ್ನೆ ನಮ್ಮ ಹೊಲದಲ್ಲಿ ಹೋಗ್ಬಿಟ್ಟು ನಾವು ಸಜ್ಜೆ ತೆನೆಗಳನ್ನು ಕಟ್ಟು ಮಾಡಿ ರಾಶಿ ಮಾಡಿದ್ದೀವಿ. ಅದಕ್ಕೆ ಚಿಕ್ಕದಾದ ವಿಡಿಯೋವನ್ನು ಸಹ ಮಾಡಿಕೊಂಡಿದ್ದೇವೆ. ಅದಕ್ಕೆ ಕೆಲವು ಜನ ಸಿಟಿಲಿ ಇರ್ತಾರೆ, ಚಿಕ್ಕ ಮಕ್ಕಳಾಯಿತು ದೊಡ್ಡವ್ರಿಗಾಯಿತು ಗೊತ್ತಿರಲ್ಲ ಸಜ್ಜೆ ಅಂದರೆ ಯಾವ ಥರ ಬೆಳೀತಾರೆ, ಯಾವ ಥರ ಕಟ್ ಮಾಡ್ತಾರೆ, ಯಾವ ಥರ ರಾಶಿ ಮಾಡ್ತಾರೆ ಅಂತಂದು. ಅದಕ್ಕೆ ನಮ್ಮ ಹೊಲದಲ್ಲಿ ನಾವು ಕಟ್ಟು ಮಾಡುವಾಗ ನನಗೆ ನೆನಪಿಗೆ ಬಂತು, ಕೆಲವು ಜನ ಗೊತ್ತಿರಲ್ಲ, ನಾವು ಸ್ವಲ್ಪ ವೀಡಿಯೋ ಮಾಡಿಬಿಟ್ಟು ತೋರಿಸೋಣ, ಚಿಕ್ಕ ಮಕ್ಕಳಾಯಿತು ದೊಡ್ಡವರಾಯಿತು ನೋಡಿ. ಸಜ್ಜೆ ಅಂದರೆ ಇದೇ ಥರ ರಾಗಿ ಟೈಪ್ ಇರುತ್ತೆ, ಆದರೆ ಸ್ವಲ್ಪ ಇದು ದಪ್ಪ ಇರುತ್ತೆ ಮತ್ತು ಅದರ ಕಾಳುಗಳು ಬೆಳ್ಳಗಿರುತ್ತೆ. ಇಲ್ಲಿದೆ ನೋಡಿ, ಇದೇ ಥರ.
ಏನ್ರಿ ಮೀಡಿಯಾ?
ಇವರು ನಮ್ಮಮ್ಮ, ಇವರು ನಮ್ಮ ವೈಫು, ಅವ್ರ ಹಿಂದ್ಗಡೆ ಇರೋರು ನಮ್ಮ ಅಪ್ಪಾಜಿ, ಇದು ನಾನು.
ಏನ್ರಿ ಮೀಡಿಯಾ?
ಸಜ್ಜೆ ಗೂಡು ಹಾಕಿತ್ತು ನಮ್ಮ ಮನೆಯಲ್ಲಿ ಕಟ್ ಮಾಡೋಕ್ಕೆ ಎತ್ತೆತ್ತಿ ಹಾಕ್ತಾಯಿದ್ದೀನಿ. ಈ ಥರ ಎಲ್ಲ ಕಟ್ ಮಾಡ್ತಾರೆ. ಇವರು ನಮ್ಮ ವೈಫು ಹೊಸ್ದಾಗಿ ಬಂದಿದ್ದಾರೆ ಫಸ್ಟ್ ಟೈಮ್, ಅವ್ರಿಗೆ ಅಷ್ಟು ಮಾಡೋಕ್ಕೆ ಬರಲ್ಲ. ನೋಡಿ ಎಷ್ಟು ಚಂದ ಕಟ್ ಮಾಡ್ತಾರೆ ನೋಡಿ ಅವ್ರು ಇವಾಗ. ನೋಡಿ, ಅಬ್ಬಾ ಏನಪ್ಪ ಅದಕ್ಕೆ ನೋವಾಯ್ತು, ಕುಡ್ಗಲಿಗೆ ನೋವಾಯ್ತು, ಒಂದು ಗೊತ್ತಾಗ್ತಾ ಇಲ್ಲ. ಇದು ನೋಡಿ ನಾನು ಹೆಂಗೆ ತರ್ತಾಯಿದ್ದೀನಿ ನೋಡಿ, ಅಲ್ಲೆಲ್ಲ ಕಾಳು ಕಷ್ಟಪಟ್ಟು ಬೆಳೆದಿದ್ದೀವಿ, ಆದರೂ ಆ ಥರ ತೊಗೊಂಬರ್ತಾಯಿದ್ದೀನಿ. ಏನೋ ಯೋಚನೆ ಮಾಡ್ತಾಯಿದ್ದಾರೆ ನಮ್ಮ ವೈಫು. ನಾನಂತೂ ಸಾಂಗ್ ಕೇಳಿಕೊಂಡು ಸಪ್ಪೆನ ಎತ್ತಾಕ್ತಾಯಿದ್ದೀನಿ. ನಮ್ಮ ತಾಯಿ ಅಂತೂ ನಾನು ಬೈತಾ ಇದ್ದಾರೆ, ಹೆಂಗೆ ಎತ್ತಾಕ್ತಾ ಇದ್ದಾನೆ ನೋಡಂತಂದು. ಇವಳು ನಮ್ಮ ಅಕ್ಕನ ಮಗಳು ಚಿಕ್ಕವಳು, ಹೋಗ್ಬಿಟ್ಟು ಅವ್ರ ಅಕ್ಕನ ಮುಂದೆ ಕುಂತ್ಬಿಟ್ಟು ಫೋಸ್ ಕೊಡ್ತಾಳೆ. ಇದು ತೊಗರಿ ಹೊಲ, ಒಂದು 2 ಎಕರೆ ಇದೆ. ಇವಾಗ ಎಲ್ಲ ಕಟ್ ಮಾಡಿದ್ವಿ, ಸ್ವಲ್ಪ ಟೈಮ್ ಆಗಿತ್ತು, ಊಟ ಮಾಡೋಕೆ ಬಂದ್ವಿ. ನಮ್ಮಮ್ಮ, ನಮ್ಮಮ್ಮನ ಸೊಸೆ, ನಮ್ಮಮ್ಮನ ಮೊಮ್ಮಗಳು, ನಮ್ಮವ್ವನ ಗಂಡ ನಮ್ಮಪ್ಪ, ನಮ್ಮ ವೈಫು ನಮ್ಮಪ್ಪ ಊಟ ಕೊಟ್ಟಿದ್ದಾರೆ. ಅವ್ರವ್ರ ಕಡೆ ನೋಡಿದ್ರಪ್ಪ. ನಮ್ಮ ಆಯಿತು. ನಮ್ಮ ವೈಫು ಫಸ್ಟ್ ಟೈಮು ಹೊಲದಲ್ಲಿ ಬಂದಿದ್ದಾರೆ, ಅವರು ಮನೆಯಲ್ಲೇ ಇರ್ತಿದ್ದರು. ಇವಾಗ ನಾನು ಕಟ್ ಮಾಡ್ತಾಯಿದ್ದೀನಿ ನೋಡಿ ತೆನೆನೇ. ಈ ಥರ ಕುಡ್ಗೊಲು ಹಿಡ್ಕೊಂಡು ಆ ಥರ ತೆನೆ ಕಟ್ ಮಾಡಿ ಹಾಕಬೇಕು. ಹಾಕಿದ ನಂತರ ಅಷ್ಟು ನೀಟಾಗಿ ಹುಡುಕ್ಬಿಟ್ಟು ಅದರಲ್ಲಿ ಚಿಕ್ಕ ಪುಟ್ಟ ತೆನೆಗಳನ್ನು ಸಹ ಕಟ್ ಮಾಡಬೇಕು.
ಗೂಡು ಆ ಥರ ಹಾಕ್ತಾರೆ ಕಟ್ ಮಾಡಿಬಿಟ್ಟು. ಈ ಸಪ್ಪೆ ಆಕಳು, ಎಮ್ಮೆ, ಎತ್ತು ತಿನ್ನೋದಕ್ಕೆ ಬರುತ್ತೆ ಸಪ್ಪೆ ಇದು. ಅಲ್ಲಿ ದೂರದಲ್ಲಿ ನನ್ನ ಬೈಕ್ ಇದೆ. ಇವಾಗ ರಾಶಿ ಹಾಕ್ತಾಯಿದ್ವಿ, ತೆನೆ ಎಲ್ಲ ಕಟ್ ಮಾಡೋದಾಯಿತು. ತುಂಬಿ ತುಂಬಿ ಕೊಡ್ತಾ ಇದ್ದಾರೆ ನಮ್ಮ ಅಪ್ಪಾಜಿ, ನಾನು ಕೊಡ್ತಾಯಿದ್ದೀನಿ. ಒಬ್ಬನ ಹುಡುಗ ಇದ್ದಾನೆ ಮಿಷನ್ನವರು, ಅವ್ರ ಮೇಲ್ಗಡೆ ಇರೋರು ಇವರು. ಇಲ್ಲಿ ಸಜ್ಜೆ ಆಚೆ ಹೋಗ್ಬಾರ್ದು ನಮ್ಮ ತಾಯಲ್ಲಿ ಕೈ ಆಡಿಸ್ತಾ ಇದ್ದಾರೆ. ಇಲ್ಲಿ ನಮ್ಮ ವೈಫು ಆಚೆ ಹೋಗುತ್ತೆ ತೆನೆ ಅಂದ್ಬಿಟ್ಟು ಎತ್ತಾಕ್ತಾ ಇದ್ದಾರೆ. ಕಷ್ಟಪಟ್ಟು ಬೆಳೀತಾರಲ್ಲ ರೈತರು, ರೈತರು ಅಂತಂದರೆ ಎಲ್ಲರೂ ಕೀಳಾಗಿ ನೋಡ್ತಾರೆ. ನೋಡಿ ಈ ಥರ ಇರುತ್ತೆ. ಅಂದರೆ ನಮ್ಮದು ಹೊಲ ಎಲ್ಲ ನಮ್ಮ ಭಾವನ ಹೊಲ ಅದು. ನಾವು ಹಾಕ್ಕೊಂಡು ಫಸ್ಟ್ ಟೈಮ್ ಮಾಡ್ತಾಯಿದ್ವಿ. ನಮ್ಮ ಮನೇಲಿ ಬೇಡ ಅಂದರು, ನಾನೇ ಹಠಕ್ಕೆ ಬಿದ್ದು ಮಾಡೋಣ ಅಂತಂದೆ. ಅದು ಬೆಳೀತಾ ಇರಲಿಲ್ಲ, ಹೆಂಗೋ ದೇವ್ರ ದಯದಿಂದ ಅಷ್ಟಾಗಿದೆ ನಮ್ಮದು. ಹೋಗ್ಬಿಟ್ಟಿತ್ತು ಒಂದು ಟೈಮಲ್ಲಿ. ಗೊಬ್ಬರ ಹಾಕಿ ಚೆನ್ನಾಗಿ ಕಳೆ ಕೀಳಿ ನಮ್ಮ ತಂದೆ ತಾಯಿ ಅವರೇ ಮಾಡಿರೋದ್ರಿಂದ ಇಷ್ಟ ಆಗಿರೋದು. ನಾವಂತೂ ಅದರಲ್ಲಿ ಏನು ಕೈ ಇಕ್ಕಿಲ್ಲ. ಆ ಕಡೆ ಈ ಕಡೆ ಬೆಂಗ್ಳೂರಿಗೆ ಓಡಾಡಿಕೊಂಡು ಟೈಮ್ ವೇಸ್ಟ್ ಮಾಡಿಕೊಂಡು ಇವಾಗ ಜಸ್ಟ್ ರಾಶಿ ಮಾಡ್ತಾಯಿದ್ವಿ ಅಷ್ಟೇ ನಾವು ಕಟ್ ಮಾಡಿ. ನೋಡಿ ನಮ್ಮ ಅಪ್ಪಾಜಿಗೆ ಕಣ್ಣಿಲ್ಲ, ಆದರೂ ಈ ಥರ ತುಂಬ್ತಾರೆ ಅವರು. ಅವರಷ್ಟು ಕೆಲಸ ನಾನೇ ಮಾಡಲ್ಲ, ಆ ಥರ ಮಾಡ್ತಾಯಿದ್ದಾರೆ ಅವರು. ಅಲ್ಲಿ ಹಿಂದ್ಗಡೆ ಬೀಳೋದು ಅದು ಗಟ್ಟಿ ಕಾಳು, ಅದು ಹೂಬಲ್ಲಿರುತ್ತೆ. ಅದು ನೆಕ್ಸ್ಟ್ ಟೈಮ್ ಹಾಕ್ತಾರೆ ಮಿಷನ್ ಒಳಗಡೆ. ಅಲ್ಲಿ ಮೇಲುಗಡೆ ಹಾಕಿದರೆ ಕೆಳಗಡೆ ಬಂದು ಈ ಥರ ಬರುತ್ತೆ. ಈಗ ಹಳ್ಳಿಯವರೆಲ್ಲ ನೋಡಿರ್ತಾರೆ, ಬಟ್ ಹಳ್ಳಿಯವರೆಲ್ಲ ಈ ಥರ ವೀಡಿಯೋ ಮಾಡಿ ಹಾಕಿದರೆ ಏನಪ್ಪ ಏನು ದೊಡ್ಡದಾಗಿ ಮಾಡಿಬಿಟ್ಟವನೆ ಅಂತ. ಬಟ್ ಸಿಟಿಯವ್ರಿಗೆ ಗೊತ್ತಿರಲ್ಲ. ಈ ವಿಡಿಯೋನ ನೋಡಿಬಿಟ್ಟು ಅವರು ಕೆಲವು ಜನ ಸಿಟಿ ಬಿಟ್ಟೇ ಬರಲ್ಲ, ರಜೆ ಇದ್ರೂ ಅಲ್ಲೇ ಇರ್ತಾರೆ. ಅಲ್ಲೇ ಅವರು ಕೆಲಸ ಆಯಿತು ಅವರಾಯಿತು ಬ್ಯುಸಿಯಾಗಿರ್ತಾರೆ. ಬಟ್ ಈ ಥರ ವೀಡಿಯೋಗಳನ್ನು ನೋಡಿದರೆ ಅವ್ರ ಮಕ್ಳಿಗೂ ಹೇಳ್ಬೋದು ಅವರು. ರಜೆ ಇದ್ದಲ್ಲಿ ಒಂದು ಕಿತ್ತಾದರೂ ಸಿಟಿಯವರು ವಿಲೇಜಿಗೆ ಬಂದ್ಬಿಟ್ಟು ಹೋಗಿ ಅಂತ ಹೇಳ್ತೀನಿ, ಇಷ್ಟಪಡ್ತೀನಿ ಬಂದು ಹೋಗಿ ಅನ್ನೋಕ್ಕೆ. ಈ ಥರ ಪುಟ್ಟಿಲಿ ತುಂಬಿ ತುಂಬಿ ಎತ್ತು ಕೊಡಬೇಕು. ಇಲ್ಲಿ ಚೀಲ ಕಾಣುತ್ತಲ್ಲ ಯೆಲ್ಲೋ ಕಲರು, ಅದು ಮೋರ್ ಎಗ್ಸ್ ಅಂತಂದು ಅದರಲ್ಲಿ ಸಜ್ಜೆ ಬೀಳ್ತಾಯಿದೆ ಅಲ್ಲಿ. ಈಗ ಆಯಿತಾ, ಹುಡುಗ ಸಜ್ಜೆ ಸೀದಾ ಮಾಡ್ತಾಯಿದ್ದಾನೆ. ಅಲ್ಲಿ ಬರುತ್ತೆ ನೋಡಿ, ಅದೇ ನಿಜವಾದ ರಾಶಿ ಕಾಳು ಸಜ್ಜೆ ಅದು.
ಎಲ್ಲ ನೀರೆಲ್ಲ ಬೆವ್ತೋಗಿದೆ, ಸೋಂಕು ಗಿಂಕು ಬರುತ್ತೆ. ಬಟ್ ಊಟ ಮಾಡುವಾಗ ಅಷ್ಟೇ ಈಸಿ ಅನಿಸುತ್ತೆ, ಬಟ್ ಈ ಥರ ಎಲ್ಲ ಕಷ್ಟ ಕೆಲಸನೇ ಅದು. ಇಷ್ಟು ಸಜ್ಜೆ ಬರೋಕೆ 4-5 ತಿಂಗಳು ಬೇಕು. ನಾವೇನಂತೀವಿ, ಒಂದು ಟೈಮ್ ಒಂದು ಹೊತ್ತು ಊಟ ಕೊಡು, ಒಂದು 5 ನಿಮಿಷ ಊಟ ಲೇಟ್ ಆಯ್ತಂದರೆ ಹೋಟ್ಲ್ದವ್ರಾಯಿತು ಮನೆಯವ್ರನ್ನಾಯ್ತು ಬೈತೀವಿ ನಾವು. ಇಷ್ಟೆಲ್ಲ ಟೈಮ್ ತಡ್ಕೊಂಡು ಎಲ್ಲ ಲೇಟಾಗಿ ಬರುತ್ತೆ ರಾಶಿ ಅಂದರೆ. ಒಂದೊಂದು ಕಾಳಿಗೂ ಒಂದೊಂದು ಬೆವರಿನ ಕತೆ ಇರುತ್ತೆ. ಇದು ಹೂವು, ಇದು ಗಟ್ಟಿ ಕಾಳು ಇವಾಗ ಬರೋದಿಲ್ಲಿ. ಇದನ್ನು ಇನ್ನೊಂದು ಕಿತ್ತು ಹಾಕಬೇಕು, ಕಾಳು ಬರುತ್ತೆ ಅದರಲ್ಲಿ. ಕೆಲವು ಜನ ಏನಂತಾರೆ, ವೀಡಿಯೋ ಮಾಡಿದ್ರೆ ಲೈಕ್ಸು ಫಾಲೋವರ್ಸು ಸಬ್ಸ್ಕ್ರೈಬ್ಸು ನೋಡ್ತಾರಪ್ಪ ಜನ ಅಂತಾರೆ. ಬಟ್ ಅಲ್ಲ, ಆ ಥರ ಏನಿಲ್ಲ. ನೀವು ತಪ್ಪಾಗಿ ತಿಳ್ಕೊಂಡ್ರೂ ಪರವಾಗಿಲ್ಲ.
ನೀರು ನೀನು ಚಾಲು ಮಾಡಿದೇನು?
ಆದರೆ ಏನಪ್ಪ, ನಾನು ಸಿಟಿಯಲ್ಲಿ ಇರೋರಿಗೂ ಗೊತ್ತಿರಲಾರ್ದವ್ರಿಗೂ ಸ್ವಲ್ಪ ನನ್ನ ಕಡೆಯಿಂದ ಒಂದು ಏನು ಇದರಲ್ಲಿ ಏನಿಲ್ಲ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಮಾಡು.
ಬಟ್ ನೋಡಬೇಕು ಎಲ್ಲಾದರೂ ವಿಲೇಜಲ್ಲಿ ಯಾವ ಥರ ಇರ್ತಾರೆ ಅಂತಂದು. ಈ ಸಿಟಿ ಲೈಫ್ ಅಂದರೆ ಲೈಟ್ಸು ಮತ್ತು ಡಿಸೈನ್ಸು ಎಲ್ಲ ಬೋರ್ಡಿಂಗು ಅವು ಇರುತ್ತೆ, ಗಾರ್ಡನ್ನು ಆ ಥರ ಇರುತ್ತೆ. ಈ ಸಿಟಿ ಲೈಫಲ್ಲಿ ಯಾವ ಥರ ಮಾಡ್ತಾರಂತ ಗೊತ್ತಾಗಲ್ಲಲ್ಲ. ಹಳ್ಳಿ ಲೈಫಲ್ಲಿ ಇದು ನೋಡಬೇಕಲ್ಲ ಸಿಟಿಯವರು. ಅಲ್ಲೆಲ್ಲ ಡಿಸೈನ್ಸು ನೋಡ್ಕೊಂಡು ಹೋಗ್ಬಿಟ್ರೆ ಲೈಟ್ಸು ಅವೆಲ್ಲ ಇರ್ತವೆ ಜಾಸ್ತಿ.
ನೀನು ಹೇಳಿದ್ದೆಲ್ಲ ಕೇಳ್ತೀಯನ?
ಇದು ಇನ್ನೊಂದು ಕಿತ್ತ ಹಾಕ್ಬೇಕು ಮಿಷನ್ ಒಳಗಡೆ. ಹಾಕಿದ ತಕ್ಷಣ ಆಮೇಲೆ ಅದು ಓಕೆ ಆಗುತ್ತೆ. ಇಷ್ಟಂತೂ ಇದರಲ್ಲಿದೆ ರಾಶಿ ಮಾಡಿದ್ದು ವಿಡಿಯೋ ಇದು. ನೋಡಿ, ನಮ್ಮ ವೈಫು ರಾಶಿ ಮಾಡಿದ್ದಾರೆ ಈ ವಿಡಿಯೋದಲ್ಲಿ. ಹಿಂಗೆ ಹಿಂಗೆ ಮಾಡ್ತಾವ್ರೆ. ಓ, ಬೇರೆ ತಾಳಿ ಬೇರೆ ತೋರಿಸ್ತಾ ಇದ್ದಾರೆ. ನಮ್ಮಮ್ಮ ಕಷ್ಟಪಟ್ಟು ಬೆಳೀತಾ ಇದ್ದಾರೆ. ಅವಳು ಎಷ್ಟು ಗೊತ್ತಿಲ್ಲ, ಅದಕ್ಕೆ ಆ ಥರ ನಿಂತ್ಕೊಂಡಿದ್ದಾಳೆ. ಫಸ್ಟ್ ಟೈಮ್ ಅಲ್ವಾ. ನೋಡಿ, ನಾನು ಮಿಷನ್ ಕೆಳಗಡೆ ಕುಂತಿದ್ದೀನಿ. ಇವಳು ನಮ್ಮ ಸೊಸಿ ಹಿಂಗೆ ಹೆಂಗೋ ಕಮಂಗಿ ಥರ ಆಡ್ತಾವಳೆ.
ಇಷ್ಟೇ ರಾಶಿ ಮಾಡೋದಂದರೆ. ಹಳ್ಳಿ ಲೈಫ್ ಚೆಂದ, ಬಟ್ ಹಳ್ಳಿಲಿದ್ದರೆ ಊಟಕ್ಕೇನು ಕಮ್ಮಿ ಇರೋಲ್ಲ, ತಿನ್ನೋಕ್ಕೇನು ಕಮ್ಮಿ ಇರೋಲ್ಲ, ದುಡ್ಡಿಲ್ಲ ಅಂದರೂ ಜೀವನ ನಡೆಸ್ಬೋದು. ಸಿಟಿ ಒಳಲ್ಲಿ ಕೆಲ್ಸಕ್ಕೆ ಹೋದರೆ ಮಾತ್ರ ಜೀವನ, ಇಲ್ಲಾಂದರೆ ಇಲ್ಲ. ಓ, ಇವ್ರು ನಗ್ತವ್ರೆ ನಮ್ಮ ವೈಫ್ ನೋಡಿ.